Hello guys, welcome back to my YouTube channel. Channel ನಾನು ನಿಮ್ಮ ಪ್ರೀತಿಯ ಬಿಜಾಪುರ ಹುಡುಗ. ಇವತ್ತೊಂದು ಶೆಡ್ಯೂಲ್ ಪ್ಲಾನ್ ಆಗೈತಿ. ಎಲ್ಪ ಅಂದ್ರ ಹಿಂಗೆ ಸ್ವಲ್ಪ ನಾರ್ಮಲ್ ತಿರ್ಗಾಡಕ್ ಹೋಗಮಂತಲ್ಲ ಆ ತರ ಸಾಗರ ಮತ್ತ ಪ್ರಭುವಣ ಬರ್ರಿ ಹೋಗಮಂತ. ಎಲ್ಲಿ ಹೋಗ್ತೇವನ್ನೋ ತೋರ್ಸ್ಕೊತಾ ಇರ್ತೀನಿ. ಇನ್ನೂ ಯಾರ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಪಟ್ ಪಟ್ ಹೊಡ್ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ, ಇನ್ನೂ ಮಜೆದಾರ್ ವ್ಲಾಗ್ ಬರ್ತಾವ, ಸಿಗ್ತೀನಿ ಅಂತ. ಸ್ವಲ್ಪ ಹೊತ್ ಬಿಟ್ಟು ಹೋಗೋ ಟೈಮ್. ಈಗ ರೆಡಿ ಗಿಡಿ ಆಗಿ ಹೊಂಟೈತಿ. ಈಗ ಬರ್ರಿ ಹೋಗಮಂತ. ಈಗ ಅಣ್ಣ ಫೋನ್ ಮಾಡ ಆತನ, ಅವನು ಬಂದಾನಂತ. ಅದಕ್ಕೆ ಬರ್ರಿ, ಪಟ್ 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 ಹೋಗಮಂತ. ಗಾಯ್ಸ್, ಫೈನಲ್ ಎಲ್ಪ ಅಂದ್ರೆ ಓರಿಯನ್ ಮಾಲಿಗೆ ಬಂದೇವಿ. ಈಗ ಇವತ್ತೆಲ್ಲ ಮೈಕ್ ಅದೆಲ್ಲ ತಗೊಂಬಂದೇವ್. ಬರ್ರಿ ಬಾ ಹೋಗೋಣ. ಈ ನನ್ ಮಗ ಇವನು ಇವ ವಿಡಿಯೋ ಅಲಾವದಿ ಇಲ್ಲಿ ಗೊತ್ತಿಲ್ಲ, ಆದ್ರ ಸುಮ್ಮ ಮಾಡಾಕತ್ತೀನಿ. ನೋಡಮ್ ಬರ್ರಿ. ಗಾಯ್ಸ್, ಲೈಟಿಂಗ್ ಅಂತ ಫುಲ್ ಐತಿ. ಫ್ರಂಟ್ ಕ್ಯಾಮ್ರಾಲೇ ಮಾಡಾಕತ್ತೀನಿ ಅದು. ಬರ್ರಿ ನೋಡಮ್ ಹೆಂಗ ಹೆಂಗ ಕಲೆಕ್ಷನ್, ಬಾಯ್ಸ್ ಕಲೆಕ್ಷನ್ ನೋಡಮ್ ಬರ್ರಿ.
ಲೈಟಿಂಗ್ ಏನ್ ತೋರಿಸ್ತಾ ಇದೆ?
ಗಾಯ್ಸ್ ನೋಡ್ರಿ ಇಲ್ಲಿ. ಅದಕ್ಕೆ ಬರ್ರಿ. ಪ್ರಭು ಅಣ್ಣ ಅಂತ ಮಸ್ತ್ ಜಿಂಗಲ್ ಅಂತ ಹೊಂಟಾನ.
ಜಿಂಗಲಾಲ.
ನಾವು ಈಗ ಹೋಗುದು ಈಗ ಒಳಗಡೆ ಹೋಗಿ ಶಿಸ್ತಾಗ ರೌಂಡ್ ಹೊಡ್ಯಾಮ್ರಿ, ರೌಂಡ್. ಇವತ್ ಮೈಕ್ ಹಾಕೊಂಡ್ ಬಂದಿನಿ ಗಾಯ್ಸ್, ಸೌಂಡ್ ಕ್ಲಿಯರ್ ಕೇಳಿಸ್ತ. ವಯಸ್ಸಾಡ್ದ ಅಂತ ಪರಿ ಅಂತ ತೋರ್ಸಲ್ರಿ ಗಾಯ್ಸ್. ಸುಮ್ನೆ ಅಟ್ಟೆ ನಾರ್ಮಲ್ ವಿಡಿಯೋ ಮಾಡ್ಕೊಂಡ್ ಹೊರಗೆ ಹೋಗ್ ಬರ್ರಿ. ಗಾಯ್ಸ್, ಲೇಡೀಸ್ ಕಲೆಕ್ಷನ್ ಒಳಗ್ ಬಾಯ್ಸ್ ಏನ್ ನೋಡ್ತಾರೆ, ಅದಕ್ಕೆ ರೌಂಡ್ ಹೊಡ್ಯಾಗತ್ತೆ. ಲೇಡೀಸ್ ಕಲೆಕ್ಷನ್ ಒಳಗ್ ಬ್ಯಾಟ್ರಿ ಕಡೆ
ನಿಲ್ಸು ನಿಲ್ಸು ನಿಲ್ಸು. ಪ್ಲೇ ಪ್ಲೇ.
ಬ್ಯಾಟ್ರಿ ಕಡೆ. ಪ್ರಭು ಅಣ್ಣ ಮಿಸ್ ಆಗಿ ಹೋದ ನೋಡ್ರಿ. ಪ್ರಭು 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 ಪ್ರಭು.
ಎಲ್ಲಿ ಹೋದಾಗ ಪ್ರಭು ಎಲ್ಲಿ ಪ್ರಭು? Hi bro. ಏ ಏನ್ ಬ್ರೋ ಸಮಾಚಾರ? ಏನ್ ಬ್ರೋ?
ಓಯ್. ಯೋ ಯೋ ಹನಿ ಸಿಂಗ.
ಸಿಂಗರ್.
ಯಪ್ಪ. ಇನ್ನ ತಿರುಗಾಡೋದು ಗಾಯ್ಸ್. ನಮ್ ಗಾಯ್ಸ್, ನಮ್ ಪ್ರಭು ಅಣ್ಣ ನೋಡ್ರಿ ಎಲ್ಲೇನು.
ಸಖತ್ತಾಗಿದೆ ವೆಬ್ಸೈಟ್ ಆದ್ರೆ.
ಪ್ರಭು ಅಣ್ಣ ಇಲ್ಲ ಅನ್ರಿ.
ನೋಡಿ, ಈ ನಮ್ಮನ್ನ ಬಿಟ್ಟು ಎಲ್ಲಿ ಹೋಗಿದ್ದಾನೆ ನೋಡಿ ಅವ್ನು.
ಏನೋ ಒಂದ್ ಹುಡುಗಿಗೋಸ್ಕರ ಕಲೆಕ್ಷನ್ ಹೋಗ್ತಾ ಇದಾನೆ ಗಾಯ್ಸ್. ನಾವು ಸಿಂಗಲ್ ಗಾಯ್ಸ್ಗಳು ಹಿಂಗ ಬೇಕಾಬಿಟ್ಟಿ ತಿರುಗಾಡೋದು. ಹ್ಮ್. ಬನ್ನಿ ಗಾಯ್ಸ್, ಹೋಗೋಣ ಈ ಕಡೆ ಹೋದ್ರ.
ಬನ್ನಿ ಗೈಸ್, ವೆಬ್ಸೈಟ್ ಇಂದ ಆಚೆ ಹೋಗೋಣ. ಸಖತ್ತಾಗಿ ಬರುತ್ತೆ ಆಚೆ ಇವಾಗ.
ಗಾಯ್ಸ್, ಫೋಟೋ ಡಿಸ್ಕಷನ್ ಎಲ್ಲೇ ಫೋಟೋ ತಕ್ಕೊಳಂ ಬರ್ರಿ. ಪ್ರಭು ಅಣ್ಣ
ಹೋಗ್ತಾ ಇದ್ರೆ ಮೇಲ್ಗಡೆ ಸೈಲೆಂಟ್ ಆಗಿ ಯಾರು ಇದೆ.
ಬನ್ನಿ ಗಾಯ್ಸ್, ಮ್ಯಾಗ ಹೋಗ್ತಿದೀವಿ ಈಗ.
ಓರಿಯನ್ ಮಾಲ್ ನೋಡಿ ಹೆಂಗಿದೆ. ಓರಿಯನ್ ಮಾಲ್ ನೋಡಿ ಯಾವ ತರ ಇದೆ.
ಲೈಟಿಂಗ್ಸ್ ನೋಡ್ರಿ ಮ್ಯಾಗ. ಹಿಂಗೆ ಮ್ಯಾಗ ಹೋಗಿ ಒಂದ್ ರೌಂಡ್ ಹೊಡ್ಕೊಂಡು ಹೋಗೋಣ.
ಸಿಗ್ತೀವಿ ಮತ್ತೆ.
ಗಾಯ್ಸ್ ಬರ್ರಿ, ಕಬ್ಬಿನಲ್ಲಿ ದೋನ್ ಕಬ್ಬಿನಲ್ಲಿ ಕುಡಿಯಂ ಬರ್ರಿ.
ಕ್ಲೋಸ್ ಐತೆ ಅಂದ್ರೆ ಸಾರ. ಬರ್ರಿ. ಅಲ್ ಮಚ್ಚ ಅದು
ಲಾ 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 ಲಾ.
ಎಂಟ್ರಿ ಬರೀ ಸಖತ್ತಾಗಿದೆ ರೀ ಇದು.
ಹಾ, ನೋಡ್ರಿ ಗಾಯ್ಸ್, ಇದು ಎಕ್ಸಿಟ್ ಏನ್ ಏನಿದು?
ಎಕ್ಸಿಟ್.
ವಾಹ್
ಸಖತ್ತಾಗಿದೆ.
ಗಾಯ್ಸ್, ಬರ್ರಿ ಈಗ ಹೊರಗಿಂದ ವ್ಯೂ ತೋರಿಸ್ತೀನಿ ನಿಮಗ.
ನೋಡ ಯಾವ ತರ ಇದೆ. ಎಡಿಟರ್ ಎಡಿಟರ್ ನೋಡಿ ಪ್ರಭು, ಯಾವ ತರ ಇದೆ.
ಗಾಯ್ಸ್
ಸಖತ್ತಾಗಿದೆ ಕಣ್ರಿ.
ಡಿಸೈನ್ ಓ ಮೇ
ಸೂಪರ್.
ಇದೇನ್ ಮಾಡೋರೆ ಗಾಯ್ಸ್.
ಸಖತ್ತಾಗಿದೆ. This is enter entrance.
ವಾ guys, ನಾನು ಪ್ರಭುವಣ ಇನ್ನೇ ಮಾತಾಡ್ಕೋತ ಬರ್ತಾ ಇದೀವಿ, ಇದೇನು ಅಂತ.
Hey,
ವಾಹ್,
ಬನ್ನಿ, ಫಾರಿನ್ ಹುಡುಗರನ್ನ ತೋರಿಸ್ತೀವಿ ನಿಮ್ಗೆ.
ಲಂಡನ್ ಲಂಡನ್ ದವ್ರ London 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 bus
ಅಲ್ವೇನ್ರಿ Prabhu?
guys. Morning ಬರ್ಬೇಕಂತ ಮಾಡಿದೀವಿ. ಇಲ್ಲೊಂದು ಇದು ಶೋ ನಡೀತಾ ಗೊತ್ತಾ, ಯಾವ್ದು ಮಗ ಇದು?
ಓರಿಯನ್.
ಅಲ್ಲಿ ನೀರಲ್ಲಿ ನಿಂತ್ಕೊಂಡು ಏನೇನೋ ಮಾಡ್ತಾರಲ್ಲ, ಅದು ಮಾಡೋಣ ಅಂತ ಬರ್ಬೇಕಂತ ಅನ್ಕೊಂಡಿವಿ. ಆದ್ರೆ ಏನ್ ಮಿಸ್ ಆಯ್ತು, ನಮ್ದು ಒಂದ್ ಸ್ವಲ್ಪ ಕೆಲ್ಸ ಆಯ್ತು, ಎಡಿಟಿಂಗ್ ಮಾಡಿ ಅದಕ್ಕೆ.
ಎಲ್ರಿ ಪ್ರಭು? ಹಾ, ಈ ಕಡೆ ಸಖತ್ತಾಗಿದೆ ನೋಡು ಅಲ್ವಾ?
ನಮ್ ಪ್ರಭು ಅಣ್ಣ ಎಲ್ಲ ತಿರ್ಗಾಡ್ಯಾನ್ರಿ, ಅವ್ನಿಗೆ ಗೊತ್ತರಿ. ನಾವು ಇವೆಲ್ಲ ಸ್ವಲ್ಪ ಇದು ಆದ ಬಳಕ ಎಲ್ಲ ಈಗ ಬಂದೇವ್ರಿ.
ನೋಡಿ ಹೆಂಗಿದೆ ಪ್ಲೇಸ್, ಒಂದ್ಸರಿ ನೋಡ್ಕೊಳ್ಳಿ, ಸಖತ್ತಾಗಿದೆ ನೋಡಕ್ಕೆ. ಇದ್ರಲ್ಲಿ ಮೀನ
ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಬಾರಿ ಗೈಸ್ ಇದೆ.
ಏನ್ ಮಗ, ನೀರಲ್ಲಿ ನೀರ್ ಫುಲ್ ಸ್ಮೆಲ್ ಬರ್ತಾ ಇದೆ.
ಕ್ಲೀನ್ ಇಲ್ಲ ಗೈಸ್ ನೀರು. ಗೈಸ್ ಮೊದಲು ಇಲ್ಲಿ ನೀರ್ ಬೀಳ್ತಾ ಇದ್ವಿ, ಈಗ ನೀರೇ ಬೀಳ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ
ಬರುತ್ತಲ್ಲೋ, ಇನ್ನೂ ಟೈಮ್ ಇದೆ ತುಂಬಾ, ಸ್ವಲ್ಪ ಟೈಮ್ ಆಗ್ಬೇಕು ಇನ್ನು.
ಗೈಸ್. ಅವಾಗೆಲ್ಲ ಚಂತಾನ ಬೀಳ್ತಿತ್ತು, ಈಗ ಚಂತಾನ ಬೀಳಲಾಗೈತೆ ಯಾಕಂತ.
ಸ್ವಲ್ಪ ಟೈಮ್ ಆದ್ಮೇಲೆ ಬರುತ್ತೆ.
ಅಂದ್ರೆ ನೀರ್ ಕಡಿಮೆ ಆಗುತ್ತೆ ಗೈಸ್, ಬ್ಯಾಸಿಗೆ ಬರ್ತಾ ಇದೆಯಲ್ಲ, ನೀರ್ ಕಡಿಮೆ ಆಗ್ತಿದೆ. ಎಸ್ ಎಸ್ ಬನ್ನಿ ಗೈಸ್ ಹೋಗೋಣ, ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಲ್ಲಿ ಹೋಗಿ. ಎಷ್ಟ್ ಜನ ಹುಡುಗಿರ್ನ ಕೈ ಕೈ ಹಿಡ್ಕೊಂಡ್ ತಿರ್ಗಾಡಿಲ್ಲ ಅಣ್ಣ, ಹಿಡ್ಕೊಂಡ ತಿರುಗಾಡಿ.
ಕೈ ಕೈ ಹಿಡ್ಕೊಂಡು ತಿರುಗ
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ.
ಬನ್ನಿ ಗೈಸ್, ನಾವು ಹೋಗ್ಬೇಕತ್ತೆ ಟ್ರೈ ಮಾಡಾಕತ್ತೇವಿ, ನೋಡಮ್.
ಗೆಳತಿ ನಿನ್ನ
ಅಣ್ಣ ಏನೋ ಎಲ್ಲ ಲೇಟ್, ಬನ್ನಿ ಅದಕ್ಕೆ ನೋಡೋಣ
ಗೆಳತಿ ನಿನ್ನ ಚಿಂತ್ಯಾಗ.
ಹೋಗೋಣ. ಏನ್ ಪ್ಲಾನ್ ಮಾಡಾಕತ್ತೇವಿ, ಇದ್ರಾಗ ಹೋಗ್ಬೇಕತ್ತೆ ನಾವು ಪ್ಲಾನ್ ಮಾಡ್ತೀವಿ. ಪ್ರಭು ಅಣ್ಣ ಏನಂದ್ ಗೊತ್ತ್ರಿ, ಹೋಗಿ ಫಸ್ಟ್ ಸೇಫ್ ಆಗಿ ಬರ್ಲಿ ಅಂತ ಹೇಳಿದ್ರು, ಆಮೇಲೆ ನೋಡೋಣ.
ಹಾ, ಫಸ್ಟ್ ಸೇಫ್ ಆಗಿ ಬರ್ಲಿ, ಆಮೇಲೆ ನಾವು ಹೋಗೋಣ. ಹಾ, ಸಖತ್ತಾಗಿದೆ.
ಸುಮ್ನೆ ಏ
ಹಾ, ಓಹೋ, ಸಖತ್ತಾಗಿದೆ. ಓಹೋ, ಏನ್ ಮಚ್ಚ ಇದು? ನಾನು ಹೋಗ್ತೀನಿ ಮಚ್ಚ. ಸ್ವಲ್ಪ ಕೇಳ್ರಿ, ಹೋಗೋಣ ಬನ್ನಿ. ಏನಾಗುತ್ತೆ, ಒಟ್ಟಿಗೆ ಹೋಗೋಣ ಎಲ್ರು.
ಈಗ ಅಲ್ಲಿ ಹೋಗಿ ಒಂದ್ ಎರಡು ಫೋಟೋ ಗಿಟೋ ತಕೊಳಮ್ರಿ, ಅದಕ್ಕ ಹೋಗ್ರಿ ಅಂತ ಈಗ. ಇದು ನಮಗೆಲ್ಲ ಇದು ಸೀನೆ ಇಲ್ಲ ಗಾಯ್ಸ್. ನಾಲ್ಕು ನಾವ್ ಬಾಯಾಗೆ ಎಷ್ಟೋ ಮಜಾ ಮಾಡ್ತೀವಿ. ಇಂಥದೆಲ್ಲ ಸೋಕಿ ನಾವು ಬೇಕಾಗೆಲ್ಲ ನಾವು ಬಾಯಾಗೆ ಮಜಾ ಮಾಡ್ತೇವೆ.
ಊರಲ್ಲಿ ಸಖತ್ತಾಗ
ನಾವು ಉತ್ತರ ಕರ್ನಾಟಕ ಬಾಯಾಗೆ ನಾವ್ ಎಷ್ಟೋ ಮಜಾ ಮಾಡ್ತೇವೆ. ಹೋಗಿ
ನೋಡಿ. ಒನ್ Orion mall, Orion mall.
ಗಾಯ್ಸ್, ಇನೇ ನೋಡ್ದೇವಲ್ರಿ, ಅದಕ್ಕ Six ninety nine ಐತ್ರಿ. ನೋಡ, ನಮ್ ಬಾಯಾಗ ಎಷ್ಟ್ ಚಂದ. ಇನ್ನೊಂದ್ ತಿಂಗಳದ ನಮ್ ಬಾಯಾಗ ಎಷ್ಟ್ ಆರಾಮ್ ಈಶಾಡ್ತೇವಿ. ಇದ್ಯಾಕ್ ಮತ್ತ್ ಇಲ್ಲಿ ಅದು ಎರಡ್ ರೌಂಡ್ ಇಲ್ಲ ಮೂರ್ ರೌಂಡ್. ಗಾಯ್ಸ್, ಟ್ರೈನ್ ದಾಗ ಕುಂದ್ರ ಬರ್ರಿ, ಟ್ರೈನ್ ಬರಾಕತ್ತದ ಈಗ.
ಅದಕ್ಕೆ ಸಿಕ್ಸ್ ನೈನ್ಟಿ ಅಂತೆ.
ಇಲ್ಲ ಹೊಂಟೈತ್ ನೋಡ್ ಟ್ರೈನ್.
ಚಿಕ್ಕ ಮಗುನ ಟ್ರೈಲರ್ ಕುತ್ಕೊಳಕ್ಕೆ? ನನ್ ಮಗನೇ, ನೀನ್ ಚಿಕ್ಕ ಮಗುನ ಕುತ್ಕೊಳಕ್ಕೆ? ಯಾ ಯಾ ಯೋ ಯಾ ಯೋ.
ಇಯ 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 ಯಾ ಇಯ. ಜಾತ್ರೆಗೆಲ್ಲ ನಮ್ ಊರ್ ಜಾತ್ರೆ ಎಲ್ಲ ನೋಡ್ಬಿಟ್ಟಿದೆ ಗಾಯ್ಸ್. ಕೂತ್ ಬೇಜಾರ್ ಆಗ್ತಿತ್ತು, ಅದಕ್ಕೆ ಪ್ಲಾನ್ ಮಾಡಿದೆ ಬಂದ್ರೆ ಸುಮ್ನೆ ಒಂದ್ ರೌಂಡ್ ಹಾಕೊಂಡ್ ಹೋಗೋಣ ಅಂತೇಳಿ.
ಇಂಟ್ರೆಸ್ಟ್ ಬರ್ತಾ ಇಲ್ಲ ಸ್ವಲ್ಪ, ಇಂಟ್ರೆಸ್ಟ್ ಇಲ್ಲ ಸ್ವಲ್ಪ ಯಾಕೆ?
ಇನ್ನೂ ಬ್ಯಾರೆ ಯೋಚನೆಯಲ್ಲಿ ಇದ್ದಾನೆ, ಅದಕ್ಕೆ ಬೇರೆ ಕಾಲ್ ಮಾಡಿಲ್ಲ ಅದಕ್ಕೆ.
ಏ, ಯಾತರ ಇಲ್ಲ ಮಚ್ಚ.
ಬರ್ರಿ ಗಾಯ್ಸ್, ಹಂಗೆ ಒಂದ್ ರೌಂಡ್ ಒಳಗಡೆ ಹಾಕೊಂಡ್ ಹೋಗೋದು.
ಎಲ್ಲಿ ಹೋಗೋದು?
ಬಾ ಪ್ರಭಾಣ, ಹೋಗೊಂಬಾ.
ಬನ್ರಿ.
ಬರ್ರಲ್ಲೋ, ಫೋಟೋ ತಕೊಂಡ್ ಬರ್ರಲ್ಲೋ. ಗಾಯ್ಸ್, ಅಲ್ಲಿ ಬಿಡ್ತಾ ಇಲ್ಲ, ಏನ್ ಮಾಡ್ತಾರ ಗೊತ್ತಿಲ್ಲ. ಆದ್ರೆ ಎಲ್ಲಾರು ಬಿಡ್ತಾರೆ.
ಎಲ್ಲ
ಡಿಸೈನ್ ಮಸ್ತ್ ಮಾಡಿದಾರೆ, ವಾಹ್.
ಮಾಡಲ್ಲ ಅದಕ್ಕೆ.
ಫಸ್ಟ್ ಬಂದಿಗ ಇಷ್ಟೆಲ್ಲ ನೋಡಿದಿಲ್ಲ, ಈಗ ಎಲ್ಲ ಬಂದ್ಬಳಕ್ ಈಗೆಲ್ಲ ಗೊತ್ತಾಗ್ತಿದೆ ಹೆಂಗಿದೆ ನೋಡಿ ಗಾಯ್ಸ್.
ಮಾಡ್ತಾ ಇದ್ದಾನೆ.
ಹುಡುಗಿ ಇಲ್ಲ ಅಂದವ್ರೆ ಹುಡುಗಿ ಇರ್ತಾರೆ ಗಾಯ್ಸ್. ಗಾಯ್ಸ್, ಏನ್ ಗೊತ್ತಾ, ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಎಲ್ರು ಹುಡುಗಿ ಇದ್ದಾರೆ, ಆದ್ರೆ ಏನ್ ಮಾಡೋದು, ನಾನೇ ಸಿಂಗಲ್ ಲೈಫ್ ಬಾಳ್ತಾ ಇದ್ದೀನಿ.
ಸಿಂಗಲ್ ಆಗೆ ಸಾಯಿ ನೀನು, ಸಿಂಗಲ್ ಆಗೆ ಸಾಯಿ ನೀನು.
ಹರ್ಟ್ ಮಾಡ್ತಿದ್ದಾರೆ ಗಾಯ್ಸ್, ಫುಲ್ ಹರ್ಟ್ ಮಾಡ್ತಿದ್ದಾರೆ. ಬನ್ನಿ ಗಾಯ್ಸ್.
ನೋಡಿ ಗೈಸ್, ಇಲ್ಲ ಬೀಳಂಗಿದ್ರೆ ಸ್ವಲ್ಪ ನೋಡ್ ನೋಡ್ಕೊಂಡ್ ಹೋಗಕ್ ಹೇಳ್ರಿ.
ಗಾಯ್ಸ್, ಅಲ್ಲಿ ಹುಡುಗಿರು ಹೊಂಟಿದ್ದಾರೆ, ಅವರು ಮೇಲ್ಗಡೆ ಫೋನ್ ನೋಡ್ಕೋತ ಹಿಂಗ್ ಹೋಗ್ತಾ ಇದಾರೆ. ಏ ನನ್ ಮಗ ಇದ್ರ ನಮ್ಗೆ ಹೇಳಿ ಅವ್ರನ್ನ ಇದು ಮಾಡ್ತಾ ಇದ್ದಾರೆ.
ಫೋನ್ ನೋಡ್ತಾರೆ.
ಏನ್ ಮಾಡೋದು ಗಾಯ್ಸ್, ಬಿಡಲ್ಲ ನನ್ ಮಗ. ಹಂಗೆ ಗಾಯ್ಸ್, ಫೋನಿಗೆ ಅಡಿಕ್ಟ್ ಆದ್ರೆ ಹಂಗೆ. ಗಾಯ್ಸ್, ಒಳಗ್ ಹೋಗೋಣ.
ಒಳಗ್ ಇಲ್ಲಿ- ಇಲ್ಲಿ.
ಈ ನನ್ ಮಗ ಮಂತ್ರಿ ಊರೇನ್ ಮಾಲ್ ಬಂದು ಮಂತ್ರಿ ಮಾಲ್ ಅಂತವನೆ, ಯಾಕಂದ್ರೆ ದಿನ ಹೋಗ್ತಾನಲ್ಲ ಅದಕ್ಕೆ ಮಂತ್ರಿ ಮಾಲ್ ಅಂತವನೆ ಅದಕ್ಕೆ. ಆಯ್ತು ಬನ್ನಿ ಗಾಯ್ಸ್.
ನಮಸ್ತೆ ಸರ್, ಸರ್ ನಮಸ್ತೆ ಸರ್, ನಮಸ್ತೆ.
ಬನ್ನಿ ಗಾಯ್ಸ್. ಒಂಥರ ಎಂಟ್ರಿ ಗಾಯ್ಸ್. ಇಲ್ಲಿ ನಮ್ಮ ಇಲ್ಲಿ ಇವ್ನು ಹೋಗ್ತಾನಲ್ಲ ಮಂತ್ರಿ ಮಾಲಲ್ಲಿ, ಅಲ್ಲಿ ಆ ತರನೇ ಇರೋದು. ಒಬ್ರು ಪ್ರೀತಿಯಿಂದ ಈ ತರ ಮಾಡ್ತಾರೆ.
ನಮಸ್ತೆ ಅಂತ.
ಏನು ಗಾಯ್ಸ್?
ನೋಡ್ತೀರಾ ಗಾಯ್ಸ್? ಬನ್ನಿ, ಎಲ್ಲಾ ಕಡೆ ನಾನ್ ready, twenty five into seven ready. ಬನ್ನಿ ಗಾಯ್ಸ್, ಇನ್ನೊಂದು.
ಇಲ್ಲೆಲ್ಲೋ ಮೂಲೆಯಲ್ಲಿ ಮಾಡಿರ್ತಾರ, ಅದ್ ಹೆಂಗ್ ಗೊತ್ತಾಗ್ಬೇಕು ಹೇಳಿ ಗಾಯ್ಸ್. ಬನ್ನಿ ಗಾಯ್ಸ್,
ಐಫೋನ್ ಏನಾದ್ರು ಬೇಕಂತ ತಗೊಳ್ಳೋ.
ನೋಡ್ಕೋತಿರು. ಬೇಡ ಗಾಯ್ಸ್, ಇನ್ನೊಂದ್ ಮೂರ್ ನಾಲ್ಕು ತಿಂಗಳು ಹೋಗ್ಲಿ. ಇಲ್ಲೇ ಬಂದು ಒಂದ್ ದೊಡ್ಡದೇನೋ ಇಳ್ಸೋದೈತಿ ಡಿಸೆಂಬರ್, ಆದಷ್ಟು ಬೇಗ ಹೇಳ್ತೀನಿ ನಿಮ್ಗೆ. ಸರ್ಪ್ರೈಸ್ ಗಾಯ್ಸ್, ನಿಮ್ಗೆ ಸರ್ಪ್ರೈಸ್ ಆದಷ್ಟು ಬೇಗ. ಗಾಯ್ಸ್ ಮ್ಯಾಲ್ ಬಂದೇವಿ, ನನ್ನ ಜೊತೆ ತಿರ್ಗಾಡಕ್ ಬಾ ಅಂದ್ರ ನನ್ನ ಮಕ್ಳು ಒಬ್ರೊಬ್ರು ಇವನು ಅವನ್ ಹುಡುಗಿ ಜೊತೆ ಬಿಜಿ, ಇವನು ಇವನ್ ಹುಡುಗಿ ಜೊತೆ ಬಿಜಿ. ನಾವೇನ್ ಮಾಡೋದು? ಥೂ, ನಮ್ದು ಜೀವನ ಹೇಳಕ್ಕಾಗಲ್ಲ ಬಿಡಕ್ಕಾಗಲ್ಲ. ನೋಡಿಲ್ಲಿ ಇವನು ಬೇಬಿ ಅನ್ಕೋತ ಇವನು ಬೇಬಿ ಅನ್ಕೋತ ಹೋಗ್ತಾ ಇದ್ದಾನೆ. ಏನು ತಿನ್ನಾಕ್ ಬರ್ಬೇಕಂತ ನಾವ್ ಮಾಡಿದ್ರೆ ನಾನು ಇವೊಬ್ಬ ಇವೊಬ್ಬ ಏನ್ ಹೇಳಕ್ಕಾಗಲ್ಲ. ಬರೀ ಗಾಯ್ಸ್ ಹೋಗೋಣ, ಅವ್ರೇನಕ್ ಮಾಡಲ್ಲ ನಾ ಗಾಯ್ಸ್. ಇವ್ರಿಬ್ರದ್ ಕಣ್ಣು ಈ ಕಡೆ ಹೋಗ್ತಾ ಇದೆ, ಇಲ್ಲಿ ಅಲ್ಲಿ ಬಾರಿದೆ ಗಾಯ್ಸ್, ಅದಕ್ಕೆ ನಿಂತ್ಕೊಂಡ್ ನೋಡ್ತಾವ್ರೆ ಏನು ಸಮಾಚಾರ ಏನು ಅಂತೇಳಿ. ನಾವೆಲ್ಲ ಕೊಡಲ್ಲ ಗಾಯ್ಸ್, ನಾವೆಲ್ಲ ಒಳ್ಳೆ ಹುಡುಗರು.
ಅದು ನೀನ್ ನೀನ್ ಹೇಳ್ಬಾರ್ದು ಒಳ್ಳೆ ಹುಡುಗ ಅಂತ. ಯಾರು ನೀನು?
ನಮಗ್ ಗೊತ್ತಿರುತ್ತೆ ಗಾಯ್ಸ್ ನಾ ಹೆಂಗಿದೆ ಅನ್ನೋದು, ಯಾರಿಗೂ ಪ್ರೂವ್ ಮಾಡ್ಬೇಕಾಗಿಲ್ಲ ಅಷ್ಟೇ. ಹೇಳಪ್ಪ.
ಪ್ರವೀಣ ನಿಮ್ ಹುಡ್ಗಿ, Praveen ನಿಮ್ ಹುಡ್ಗಿ,
ಇಲ್ಲ ಗಾಯ್ಸ್, ಇವ್ರು ಹುಡುಗಿನೇ ಇದಾರೆ.
Praveen ನಿಮ್ ಹುಡ್ಗಿ Praveen.
ಮನಸ್ನ ಹಿಂಡಿ ಹಿಂಡಿ ತೆಗೀತಾ ಇದಾರೆ ಗಾಯ್ಸ್.
ಏ
ಏನದು ಒಳಗೆ ಹಿಡಿ
ಮಚ್ಚ, ಎಕ್ಕರ
ನಮ್ ಪ್ರಭುಣ ರೇಟ್ ತೆಗಳತಾನ ಗಾಯ್ಸ್. ಎಲ್ಲಾರು ಮಿಕ್ಸ್ ಇದೆ, ಹುಡುಗಿರು ಪಿಡ್ಗುರು ಎಲ್ಲ ಸೀದಾ. ಎಲ್ಲೆಲ್ಲೋ ಬರ್ತಾವ, ಎಲ್ಲೆಲ್ಲೋ ಹೋಗ್ತಾವ. ಯಾರು ನನ್ ಮಗ ಸಿಕ್ ಸಿಕ್ ಹುಡುಗರಿಗೆಲ್ಲ ಮಾತಾಡ್ಸ್ಕೋತಿರ್ತಾನೆ ಗಾಯ್ಸ್. ಇವ್ರು ಹುಡುಗಿರು ಹುಚ್ಚಿದೆ ಬಾಳ ಇದೆ ಗಾಯ್ಸ್. ಏ
ಕೆಳಗಡೆ ಹಾರು ಮಗ, ಸರಿ.
ಏನ್ ಆಡ್ತಪ್ಪ, ಜೀವನ ಸಾಕಾಗ್ಯದ ನೋಡಾಗ
ಬಿದ್ಬಿಡು. ಸಿಂಗಲ್ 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 ಅಂತ ಇದೆ, ಅವಾಗ ಬಿದ್ಬಿಡು ಸಾವು ನನ್ ಮಗನೇ.
ಗಾಯ್ಸ್. ಹೀಗೆ ಸಾಯಿಸಿ ನಿಂತಾನ ಗಾಯ್ಸ್ ಇವನು.
ಹ್ಮ್, ಮತ್ತೆ
ಇವನು ಹುಡುಗಿ ಇದ್ದಾರ ಗಾಯ್ಸ್, ಯಾವಾಗ ಬೇಜಾರಾದ್ರೆ ಕಾಲ್ ಮಾಡ್ಕೊಂಡಿರ್ತಾರೆ. ನಾವೆಲ್ಲಿ ಫೋನ್ ಎತ್ಕೊಂಡು ರೀಲ್ಸ್ ಮಾಡೋದು ಗಾಯ್ಸ್. ನಾನು ಗರ್ಲ್ ಫ್ರೆಂಡ್ ತೋರಿಸ್ತೀನಿ ಬರ್ರಿ ಇಲ್ಲಿ.
ಹಾ, ನೋಡಿ ಹೆಂಗಿದಾಳೆ Praveen ಗರ್ಲ್ ಫ್ರೆಂಡ್, ಸಖತ್ತಾಗಿದ್ದಾಳೆ ಗರ್ಲ್.
ಇಲ್ಲಿ ಜರ್ಗುಣಿಗೆ ಆಟ ಆಡ್ತಾ ಇದ್ದಾಳೆ ಸಣ್ಣ ಹುಡುಗರು. ಪ್ರಭು ಅವ್ರೆ, ನಮ್ ಹುಡುಗಿ ಫೋಟೋ ತಗೋಬೇಡ್ರಿ.
ನನ್ನ ಹುಡುಗಿ ಬಿದ್ದೋಗಿದ್ದಾಳೆ ಮಗ, ಇಲ್ಲಿ ನೋಡು, ನನ್ನ ಹುಡುಗಿ ಬಿದ್ಬಿಟ್ಟೆ. ಎತ್ತೋಗೋ ಒಳಗಡೆ ಹೋಗ್ಬಿಟ್ಟು ಬೇಗ. ನನ್ನ ಹುಡುಗಿ ಕೆಳಗಡೆ ಬಿದ್ದವಳೆ. ನಮ್ಮ ಹುಡುಗಿ ಫುಲ್ ಪಾರ್ಟಿ ಮಾಡ್ತಾ ಇದ್ದಾಳ್ರಿ ಇವತ್ತು. ಫುಲ್ ಜೂ ಏನೋ ಕುಡಿತಾ ಇದ್ದಾಳೆ ನನ್ನ ಬಿಟ್ಟು.
ಇವನ ಬಿಟ್ಟೇ ಕುಡಿತಾ ಇದ್ದಾಳೆ ಗಾಯ್ಸ್.
ಬನ್ನಿ ಗಾಯ್ಸ್, ಬೇರೆ ಕಡೆ ಹೋಗೋಣ, ಬೇರೆ ಪ್ಲೇಸ್ ನ ತೋರಿಸ್ತೀವಿ, ನಾವು ನೋಡ್ತೀವಿ, ನೀವು ನೋಡೋಣ ಬನ್ನಿ.
ಫೈರ್ ಎಕ್ಸಿಟ್ ಅದು, ಫೈರ್ ಎಕ್ಸಿಟ್ ಎಲ್ಲಿ ಹೋದ್ರು ಫೈರ್ ಎಕ್ಸಿಟ್ ಸಿಗ್ತಾ ಇದೆ ನಮಗಂತೂ. ಏನಾದ್ರು ನೋಡಕ್ ಸಿಗ್ಬೇಕಾದ್ರೆ ಫೈರ್ ಎಕ್ಸಿಟ್ ಸಿಗ್ತಾ ಗಾಯ್ಸ್. ಇದು ಶೋ ಅಂತ ಇದು ಧಾರವಾಡದಲ್ಲಿ ವಿಜ್ಞಾನ ಕೇಂದ್ರಕ್ಕೆ ಹೋದ್ರೆ ಫ್ರೀ ಆಗಿ ನೋಡ್ಬೋದು. ಫ್ರೀ ಆಗಿ ಅಂದ್ರೆ ಏನೋ ಇರುತ್ತೆ. ನಾವು ಫಸ್ಟ್ ಟೈಮ್ ಯಾವಾಗಪ್ಪ ಅಂದ್ರ ಟೂರ್ ಅಲ್ಲಿ ಹೋದಾಕರ ನಮ್ ಕಾಲೇಜ್ ಸ್ಕೂಲ್ ಕಡೆಯಿಂದ ಹೋಗಿದ್ವಿ ನೀವು. ಅವಾಗೆಲ್ಲ ಫ್ರೀ ತೋರ್ಸಿದ್ರೆ ಟೀಚರ್ಸ್ ಕಡೆಯಿಂದ
ಬಿದ್ಬಿಟ್ಟಿರಿ ಕೆಳಗಡೆ ಪ್ರ- ಪ್ರಭು ಅವ್ರೆ, ಆತರ ಮಾಡ್ಬೇಡ್ರಿ, ಬಿದ್ರೆ ಕಷ್ಟ ಆಗುತ್ತೆ ಕೆಳಗಡೆ. ಬೇಡ ಆತರ ಬಿದ್ರೆ ಆಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಬೇಕಾಗುತ್ತೆ.
ನೋಡ್ರಿ. ಮತ್ತ ನಾಲ್ಕೈದ್ ದಿನ ಮತ್ತ ರಜೆ ಸಿಗ ನಮ್ಮ ಆ ಹುಡುಗಿ ತಿನ್ನೋದ್ ಬಿಟ್ಟು ಕಸ್ಕೊ ಕಸ್ಕೊ ಅಂತವನ, ಏನ್ ಮಾಡೋದೀಗ? ಬನ್ನಿ ಗಾಯ್ಸ್, ಇಲ್ಲಿ ಏನೋ ಪಿಜ್ಜಾ ಪಿಜ್ಜಾ ಒಂದ್ ಇದು ಮಾಡೋಣ, ಪಿಜ್ಜಾನ ಹುಡುಕಿ ಹೋಗ್ಬಿಡೋಣ. ಬರ್ರಿ ಗಾಯ್ಸ್, ಇಲ್ಲೇ ಇದೆ ಪಿಜ್ಜಾ, ತಿನ್ನಕ್ಕೆ ಹೋಗೋಣ.
ನಿಂತ್ಕೊಳ್ರಿ. ಹಾ, ಇದು ಸಖತ್ತಾಗಿದೆ ನೋಡ್ರಿ, ಕುಡಿತೆ ನೋಡು, ಸಖತ್ತಾಗಿದೆ ಅಲ್ಲಿ ನೋಡ್ರಿ ಪ್ರಭು.
ಏನ್ ಮಗ ಇದು, ಸಖತ್ತಾಗಿದೆ ಅಲ್ವ? ಸಖತ್ತಾಗಿ ಕಾಣ್ತಾ ಇದೆ ಆಚೆಯಿಂದ ನೋಡಕ್ಕೆ.
ಇನ್ನ ಸೀನ್ ಏನೈತಂದ್ರ ತಿನ್ನತಕ್ಕ ವಡಾಪಾವ್ ತಿಂದೆ ನಾ ತಿಂದಿಲ್ಲ. ಏನಪ್ಪಾ ಅಂದ್ರೆ ಫೋನ್ ಪೇ ಆಗಲ್ಲ ಏತ. ಆ ಅಣ್ಣನ ಜೊತೆ ನೀ ಮೊದಲೇ ಹೇಳ್ಬೇಕಿಲ್ಲ, ನೀ ಮೊದಲೇ ಹೇಳತ್ತೆ.
ಫೋನ್ ವರ್ಕ್ ಆಗ್ತಾ ಇಲ್ಲ.
ಇಬ್ರು ನಿಂತು ಬಿಟ್ರ ಏನ್ ಮಾಡೋದು? ಹಿಂದ್ಗಡೆ ನನ್ ಇದ್ರಲ್ಲೇ ನೋಡ್ರಿ ಆಯ್ತು ಮಾಡ್ಕೆ ಬಂದೇವಿ. ಇನ್ ಸ್ವಲ್ಪ ಬಿಳಿ ಗಿಳಿ ತಿಂತೀವಿ ಹೋಗ್ರತ್ ಈಗ. ಬರೀ ಇವತ್ತು ತಿನ್ನಾಗತ್ತೆ ನಾವು ಹೊರಗಿನ ಒಟ್ಟ ಬಾಳ್ ತಿನ್ನಲ್ಲ, ಅದಕ್ಕೆ ಇವತ್ತು ತಿನ್ನಾಗತ್ತೇವಿ. ಬರ್ರಿ ಗಾಯ್ಸ್, ಇಲ್ಲಿ ಬೀಳ್ ತಿನ್ನಾಗತ್ತೇವಿ. ನನಗೇನ ಅಷ್ಟ್ ಟೇಸ್ಟಿ ಅನ್ಸಲ್ಲ ಇದು ಗಾಯ್ಸ್. ನಮ್ ಊರ್ ಕಡೆಯಿಂದ ಅಷ್ಟೊಂದು ಲೈಕ್ ಆಗಲ್ಲ ಇದು.
ಲೈಕ್ ಇಲ್ಲ.
ಹಂಗಿದ್ರ ನಮ್ ಊರ್ ಕಡೆ ಊಟ ಊರ್ ಕಡೆನೇ ಇದನ್ನೇ.
ನಮ್ಮೂರ್ ಕಡೆ ಸಖತ್ತಾಗಿರುತ್ತಲ್ಲ, ಇದರಿಂದ ಅಲ್ಲೇ ಚೆನ್ನಾಗಿದೆ ನಮ್ಮೂರ್ ಕಡೆ.
ಈ ರೊಕ್ಕ ಕೊಟ್ಟು ತಗೊಂಡೇವಿ, ಮತ್ತೆ ಹೆಂಗ್ ಬಿಡುದು ಈಗ? ತಿನ್ಕೆ ಹೋಗ್ಬೇಕೀಗ. ಹ್ಮ್
ಫೋರ್ಟಿ ರುಪೀಸ್ ಹೋದಾರಪ್ಪ, ಫೋರ್ಟಿ ರುಪೀಸ್ ಕೊಟ್ಟಿದ್ದೀನಿ.
ಹ್ಮ್
ಬನ್ನಿ guys, momos ತಿನ್ನೋಣ.
ಬನ್ನಿ ಗಾಯ್ಸ್, ಇದೊಂದ್ ಪ್ಲೇಟ್ ಮೋಮೋಸ್
ಸುಮ್ ತಿಂದೆ ಏನಾರ ಮೊಮೋಸ್ ಅದ.
ತಿನ್ನಲ್ ತಿನ್ನಲ್ ನಂದು ಪೂರ್ತಿ ಹೊಡ್ಯಾಕತ್ತನ್ರಿ ಅಪ್ಪ ಅಣ್ಣ.
ಸ್ವಲ್ಪ ಚೆನ್ನಾಗೇ ತಿನ್ರಿ ಮೊಮೋಸು. ಯಾಕ್ರಿ?
ಬನ್ನಿ ಗಾಯ್ಸ್, ತಿಂದ್ ಸಿಗ್ತೀನಿ ನಿಮಗ. ಫೈನಲಿ ಮನೆಗೆ ಬಂದೆ ಈಗ. ಅವರೆಲ್ಲ ಬಂದಿದ್ದಾರೆ ಹೋದ್ರು. ಬರ್ರಿ ಈಗ ಸೀದಾ ಎಲ್ಲಪ್ಪ ಅಂತ ಹೋಗಿ ಸಿಗ್ತೀನಿ ಈಗ.
ಈಗ ಮನೆಗೆ ಬಂದೈತಿ. ಇವತ್ತಿನ ವಿಡಿಯೋ ಲಿಟ್ರಲಿ ಗೊತ್ತಿಲ್ಲ ನಮ್ಗೆ ಹೆಂಗೆ ಆಗೈತೆ ಹೇಳಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಲ್ಲ, ಹೋಗಿ ಪಟ್ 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 ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ದೌಡ ಒನ್ ಕೆ ಸಬ್ಸ್ಕ್ರೈಬನ್ನು ಕಂಪ್ಲೀಟ್ ಮಾಡೋಣ. ಬರ್ರಿ, ಮುಂದೆ ನೋಡೋದು ಸಿಗ್ತೀನಿ. Until then, take care, bye.